ಪೋಷಣೆ ಕಾಯ್ದೆ ಅದರ ಪೂರ್ತ ಇದು. ಅದರಲ್ಲಿ ಹಿರಿಯ ನಾಗರಿಕರು ಅಂದ್ರೆ ಯಾರು ಬರ್ತಾರೆ ಅಂತಂದ್ರೆ ಅಬೌವ್ 60 ಇಯರ್ಸ್, ಯಾರ್ಯಾರು 60 ಇಯರ್ಸ್ಗಿಂತ ಮೇಲೆ ಇರ್ತಾರೋ ಅವರೆಲ್ಲ 60 ವರ್ಷಕ್ಕಿಂತ ಮೇಲೆ ಇರೋರು ಬರ್ತಾರೆ. ಅದರಲ್ಲಿ ತಮಗೆ ತಾವು ಮೇಂಟೆನೆನ್ಸ್ನ ಕೇಳಬೇಕಾದ್ರೆ ನೀವು ಕೋರ್ಟ್ಗೆ ಬರೋ ಅವಶ್ಯಕತೆನೇ ಇಲ್ಲ. ನೀವು ತಂದೆ ತಾಯಿಗಳಲ್ಲಿ ನೀವು ಬೇರೆ ಕ್ವಾಸಿ ಜುಡಿಷಿಯಲ್ಸ್ ಬರ್ತದೆ, AC ಹತ್ರ ನೀವು ಅರ್ಜಿ ಹಾಕಿ ಅಲ್ಲಿ ನೀವು ಮಕ್ಕಳಿಂದ ಮೇಂಟೆನೆನ್ಸ್ನ ಪಡ್ಕೋಬೋದು. ಇನ್ನೊಂದು, ನೀವೇನಾದರೂ 60 ವರ್ಷ ಆದ ನಂತರ ಯಾವುದಾದ್ರೂ ಡಾಕ್ಯುಮೆಂಟ್ಸ್ ನಿಮ್ಮಿಂದ ಒತ್ತಾಯಪೂರ್ವಕವಾಗಿ ಬರ್ಸ್ಕೊಂಡಿದ್ದೇ ಆದರೆ, ಅಥವಾ ನಿಮಗೆ ಗೊತ್ತಿಲ್ಲದೇನೆ ನಿಮಗೆ ಮೋಸ ಮಾಡಿ ನಿಮ್ಮ ಮಕ್ಕಳಾಗ್ಲಿ ಬೇರೆ ಯಾರಾದರೂ ಆಗಲಿ ನಿಮ್ಮಿಂದ ಮೋಸ ಮಾಡಿ ಬರ್ಸ್ಕೊಂಡಿರೋದಾಗ್ಲಿ, ಆಗ್ಲೂ ಕೂಡ ನೀವು ಕೋರ್ಟ್ಗೆ ಬರೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ACಗೆ ಕೊಟ್ಬಿಟ್ಟಿದ್ದಾರೆ. ಉಪವಿಭಾಗಾಧಿಕಾರಿಗಳು ಯಾರಿದ್ದಾರೆ, ನಮ್ಗೆ ಈಗ ಪಾಂಡವಪುರ ಬರುತ್ತೆ, ಪಾಂಡವಪುರದಲ್ಲಿ ನೀವು ಅರ್ಜಿ ಹಾಕೊಂಡು ನನಗೆ ಈ ತರ ಮೋಸ ಮಾಡಿ ಮಾಡ್ಕೊಂಡಿದ್ದಾರೆ, ಇದು ನನ್ನ ಏನು ಇದು ಪಾಲನೆ ಪೋಷಣೆ ಮಾಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಏನೋ ಒಂದು ನಿಮ್ಮ ಮೇಲೆ ಏನು ಬಂದಿದೆ ಅದನ್ನ ಆ ಒಂದು ಏನು AC ಹತ್ರ ಹೋಗಿ ನೀವು ಅದನ್ನ ಪರಿಹರಿಸ್ಕೋಬೋದು. ಮತ್ತೆ ಇನ್ನೊಂದು ಏನು ನಾವು ರೆವಿನ್ಯೂ ಆಕ್ಟ್ ಕೆಳಗಡೆ ಮಾತಾಡಬೇಕು ಅಂತ ಬಂದ ಸಂದರ್ಭದಲ್ಲಿ ನಾವೆಲ್ಲ ಏನ್ ಅನ್ಕೊಬಿಟ್ಟಿದೀವಿ ಇವಾಗ ಅಂತ ಹೇಳಿದ್ರೆ, ಖಾತೆ ಆಯ್ತು ಅಂತ ಹೇಳಿದ್ರೆ ನಮ್ಮ ಆಸ್ತಿ ನಮಗೆ ಬಂದ್ಬಿಡ್ತು, ಇನ್ಯಾರು ನಮ್ಮನ್ನ ಕೇಳಾಗಿಲ್ಲ, ನಮ್ಮ ಖಾತೆ ನಮ್ಮ ಹತ್ರ ಬಂತು ಅಂತ ಹೇಳ್ತಾರೆ. ಈ ಖಾತೆ ಅಂತ ಹಕ್ಕನ್ನ ನಮ್ಮ ಮುಂದೆ ಕಾನೂನು ಅಡಿ ನೀವು ಕೋರ್ಟ್ ತಂದು, ಆ ಸ್ವಾಮಿ ನನ್ನ ಹೆಸರಲ್ಲಿ RTC ಇದೆ, ನಮ್ಮನ್ನ ಮಾಲಿ ನಿಮಗೆ ಒಬ್ಬ ಮೂಲ ಹಕ್ಕನ್ನ ಹೊಂದಿರತಕ್ಕಂಥ ವ್ಯಕ್ತಿ ನಿಮಗೆ ಆ ಖಾತೆ ಆ ಒಂದು ಹಕ್ಕನ್ನ ನಿಮಗೆ ವರ್ಗಾವಣೆಯನ್ನ ಒಂದು ದಾಖಲಾತಿ ಮೂಲಕ ವರ್ಗಾವಣೆ ಮಾಡಿ ಅದಾದ ನಂತರ ನಿಮ್ಮ RTCಯಲ್ಲಿ ನಿಮ್ಮ ಹೆಸರು ಬಂದಿದ್ರೆ ಮಾತ್ರ ಅದು ನೀವು ಮೂಲ ಮಾಲೀಕರಾಗ್ತೀರಿ. ಇಲ್ಲ RTCಯಲ್ಲಿ ನನ್ನ ಹೆಸರು ಬಂದ್ಬಿಟ್ಟಿದೆ, ಇನ್ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು AC ಹತ್ರ ಅದನ್ನು AC ಹತ್ರ ಅಪೀಲ್ ಹಾಕ್ಬೋದು, ಅಥವಾ ಯಾರು ಮೂಲ ಮಾಲೀಕ ಯಾರು ಇರ್ತಾನೋ ಅವನು AC ಹತ್ರ ಅಪೀಲ್ ಹಾಕ್ಬೋದು, ಅಥವಾ ಅವರು ನಮ್ಮ ಕೋರ್ಟಲ್ಲಿ ಬಂದು ಇಲ್ಲ ಈ ತರ ಮೋಸದಿಂದ ಖಾತೆ ಮಾಡಿಸ್ಕೊಂಡಿದ್ದಾರೆ, ನನ್ನನ್ನು ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತಾನು ಕೇಳ್ಬೋದು. ಅಂತ ಸಂದರ್ಭಗಳಲ್ಲಿ ನೀವು RTCನ ಹೊಂದಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ಕೋರ್ಟು ನೀವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಪರಿಶೀಲನೆ ಮಾಡೋದಿಲ್ಲ. ಆ ಕಾರಣದಿಂದ I request you all, ನಾನು ನಿಮ್ಮನ್ನ ಎಲ್ಲರೂ ಕೇಳ್ಕೊಳ್ಳೋದೊಂದೇ, ನಿಮ್ಮಲ್ಲಿ RTC ಇದ್ರೆ ಅದಕ್ಕೆ ತತ್ಪೂರಕವಾದ ಯಾವ ದಾಖಲಾತಿಗಳು ನನ್ನಲ್ಲಿ ಇದೆ ಅನ್ನೋದನ್ನ ನೀವು ನೋಡ್ಕೋಬೇಕು. ನಿಮ್ಗೆ ಯಾರಾದ್ರೂ ನಿಮಗೆ ಕೊಟ್ಟಿದ್ರೆ ಅವ್ನಿಗೆ ಹಕ್ಕಿದೆಯಾ, ಹಕ್ಕಿದ್ರೆ ಅವ್ನಿಗೆ ಯಾವ ತರ, ಅವ್ನಿಗೆ ಯಾವ ರೂಪದಲ್ಲಿ ಅಕ್ಕಿ ಬಂದಿತ್ತು, ಅವ್ರ ಅಪ್ಪನಿಂದ ಪಾರ್ಟಿಷನ್ ಅಲ್ಲಿ ಬಂದಿತ್ತು ಅಥವಾ ಅವ್ರ ಅಪ್ಪ ಯಾರ ಹತ್ರನಾದ್ರು ಬೇರೆಯವರಿಂದ ಖರೀದಿ ಮಾಡಿರ್ತಾನೋ, ಆ ತರ ಒಂದು ಹಕ್ಕನ್ನ ನೀವು ಪಡ್ಕೊಂಡಂತ ಸಂದರ್ಭದಲ್ಲಿ ಆ ಮೂಲಕ ನಿಮ್ಗೆ RTCಗೆ ಬಂದಿದ್ದಂತ ಸಂದರ್ಭದಲ್ಲಿ ಅದು ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅನುಕೂಲ ಆಗ ಅದನ್ನ ನಾನು ಇಲ್ಲ RTC ನನ್ನ ಹೆಸರು ಬಂದ್ಬಿಟ್ಟಿದೆ, ಇನ್ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ನಿಮ್ಮ ಕಾಲಕ್ಕೆ ತೊಂದರೆ ಇಲ್ಲದೆ ಇರ್ಬೋದು, ನಿಮ್ಮ ಮಕ್ಕಳ ಕಾಲಕ್ಕೂ ಕೂಡ ತೊಂದರೆನೆ. ನಿಮ್ಮ ಅಪ್ಪನ ಹೆಸರು ನೀವು ಈಗ ನೀವು ಬದುಕಿದ್ರೆ ನಿನ್ನ ಹೆಸರಿಗೆ ಹೆಂಗ್ ಬಂತು ಅಂತ ಕೇಳ್ತೀವಿ ಕೋರ್ಟಿಗೆ ಬಂದ್ರೆ. ನಿಮ್ಮ ಮಕ್ಕಳು ಬಂದ್ರೆ ನಿಮ್ಮ ಅಪ್ಪನ ಹೆಸರಿಗೆ ಹೇಗೆ ಬಂತು ಅಂತ ಕೇಳ್ತೀವಿ. ಸೊ ಹಾಗಾಗಿ ಆ ಥರ ಒಂದು ಏನು ಈ ರೆವಿನ್ಯೂ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಒಂದು RTCಯಲ್ಲಿ ನನ್ನ ಹೆಸರಿದೆ ಅಂದ ತಕ್ಷಣ ನೀವು ಅದರಿಂದ ಇಲ್ಲ ನಾನು.